ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಾನು ಯು ಕೆ ಜಿ ಮಕ್ಕಳಿಗೆ ಕನ್ನಡ ಶಬ್ದ ಹೇಳ್ತೀನಿ, ಹತ್ತು ಸರಳವಾಗಿರೋದು. ಬರೀ ನೋಡೋಣ. ಹಾಯ್ ಇಬ್ರಿಗೂ ಹಾಯ್. ಯೋಕಿ ಆದ್ಯ, ಇವನು ಅದ್ವೈತ್. ಹೇಳಿ ದಸರಾ. ದ ಅದ ದ ಸ ಸ ರ. ಹಾ, ದಸರಾ ಆತು. ಹಾ, ಓಕೆ. ನೆಕ್ಸ್ಟ್ ಗ
Go.
ರ ಗ ರ ಗ ಗ ಆತು. ಅದ ಗ ಬರೀರಿ ಸಾಕ್, ಕರೆಕ್ಟ್ ಐತ್ ತಗೋ. ಇದ ಗ ಬರೀರಿ, ಕರೆಕ್ಟ್ ಐತೆ, ಅಳಸ್ಬೇಡ. ಗ ಬರೀ. ನೆಕ್ಸ್ಟ್ ಇನ್ನೊಂದು ಗ ಗ ಇದ ಗ ಬರಿಬೇಕಿಲ್ಲಿ.
A and cat a
ಗ ಈಗ ಐತಲ್ಲ, ಬಾಜುಕ್ ಬರೀ, ಅಳಸಿದನ.
the cat and and
ಗ ಬರಿ, ಗ ರ ಗ ಆತು.
and
ಆಮೇಲೆ ಸ, ಮೂರನೇದು ಬರೀರಿ. ಸ
and a
ರ
cat
ಸ
and
ಸ ರ ಸ ಆತು. ಇನ್ನೊಂದು ಹೇಳಿ.
a in dog
a a
a in dog.
ರ ಸ ಆತು. ಆತ. ಸ ಬರಿ, ಅ ರ ಸ ಸ. Yes, good. ಎಷ್ಟಾಗ್ಯಾವ?
ನಾಲ್ಕು.
ನಾಲ್ಕಾಗ್ಯಾವು. ಹಾ, ಓಕೆ. ಆಮೇಲೆ ಸ
The dog
ರ
cat.
ರ ಆತು. ಸ ಆದ್ಮೇಲೆ ರ ಆತಪ್ಪ. ಮತ್ತೆ ಸ ಬರಿ, ಮತ್ತೆ ಸ ಬರೀರಿ. ಸ ರ, ಮತ್ತೆ ರ ಬರೀರಿ. ಮತ್ ಬಾಜುಕ್ ರ ಬರಿ, ಅದ್ರ ಬಾಜುಕ. ಹಾ, ರ. ಸರ ಸರ. ಏನ್ ಹೇಳೋದು?
ಸರಸ.
ಸರ ಸರ ಆತು. ಹಾ, ನೆಕ್ಸ್ಟ್ ಬರೀರಿ.
The dog
ಹೇಳಿ. the ಇಲ್ಲಿ ಬರ್ದಿರಲ್ಲ, ದ ಅದ the
the dog
the ರ
cat the
ಗ. ಹಾ, ಆತು. ಆತಪ್ಪ. ಹಾ, ರ ಕೆಳಗ ರ ರ. ಇಲ್ಲಿ ಏನ್ ಬರ್ದಿ? ರ ಬರ್ದಿ. ಓಕೆ. ಸ ಮತ್ತ ರ, ಮತ್ತ ರ ಬರೀರಿ ಬಾಜುಕ. ಮತ್ತ ಬಾಜುಕ್ ಸ ಬರೀರಿ, ಬಾಜುಕ್ ಸ. ಮತ್ತ
ಇಲ್ಲಿ
ಕರೆಕ್ಟ್ ಐತ್ ಬರೀಲ್ಲ. ಹಗಲು ಮುಗ್ಲು ಯಾಕೆ ಕಳಿಸ್ತಿ? ಇವ್ರು ಎರೇಸರ್ ಬಾರಿ ಚಲೋ ಬಿಟ್ಟ ಅಳಸೋದು ಬರೆಯೋದು. ಹ್ಮ್ ಎಷ್ಟಾಗ್ಯಾವ ಎಣಸ್ರಿ? ಎಷ್ಟಾಗ್ಯಾವಪ್ಪ?
ಏಳಕ್ಕ ಏಳು.
ಏಳಾಗ್ಯಾವು. ಹಾ, ನೆಕ್ಸ್ಟ್ ಜ.
ಜ ಜ ಹಿಂಗಲ್ಲ ಅಕ್ಕ.
ಹಾ, ಚ ಚ ಜ.
ಜ.
ಹಾ, ಆ ಸಣ್ಣ ಸಣ್ಣ ಚ ಬರೀಬೇಕು, ಸಣ್ಣದು, ದೊಡ್ಡದಲ್ಲ, ಸಣ್ಣದು. ಅಳಸದ್ನ ಸಣ್ಣ ಜ. ಜ ಬರಿ, ಜ ಸಣ್ಣ ಜ ಅದಲ್ಲ ಅಳಸು. ಚ ಚ ಜ ಜ ನ್ಯ ಜ ಬರಿ.
ಸನ್.
ಇಲ್ಲೇ ನೋಡ್ತಿ ಎಲ್ಲ ಬರೀ, ಅವ್ರನ್ನೇ ನೋಡಾತಿ ಇಲ್ಲಿ ಅಲ್ಲ ಬರೀಲ್ಲ. ಜ ಬರಿ, ಚ ಚ ಜ ಬರ್ತೈತ್ ನೋಡು, ಜ ಬರಿ.
ಜ.
ಹಾ,
ಚ ಜ.
ಜ ಬರಿ. ಹ್ಮ್ ಅದಲ್ಲ ಗೊತ್ತಿಲ್ಲ. ಹಾ ಬಿಡ್ರಿ, ಅಳಸ್ರಿ. ಹಾ, ನೆಕ್ಸ್ಟ್ ಹೇಳಿ ಹೇಳಿ.
ಆಟ ಬರುತ್ತೆ.
ಹಾ,
ಆಟ ಆಟ.
ಆಟ ಬರೀರಿ. ಆ ಅಳಸಿದ್ನ ನನ್ ಕಡೆ ಎರೇಸರ್ ಕೊಟ್ಬೇಡ ಮರಿ. ಆ ಟ. ಹಾ, ನೆಕ್ಸ್ಟ್ ಏನ್ ಬರೀ? ಊಟ. ದೊಡ್ಡ ಹೂ ಬರಿಬೇಕು, ಕೆಳ ಬರೀ ಇಲ್ಲಿ. ದೊಡ್ಡ ಹೂ ಗೊತ್ತೈತಲ್ಲ, ಆ ಈ ಉ, ದೊಡ್ಡ ಹೂ. ಟ ಊಟ ಟ. ಎಷ್ಟಾದವು? ಎಷ್ಟಾಗ್ಯಾವಪ್ಪ? ಎಷ್ಟಾಗ್ಯಾವು?
ಆರು, ಏಳು, ಒಂಬತ್ತು.
ಹಾ, ಒಂಬತ್ತಾಗ್ಯಾವ. ಇನ್ನೊಂದು ಯಾವುದು? ಪಟ ಬರೀರಿ, ಪಟ.
ಪಟ.
ಪ.
ಪ.
ಹ್ಮ್ ಕೆಳ ಬರೀ. ಪ ಪ ಟ. ಓಕೆ, ಅದು ಹತ್ತು. ಹಾ, ಚೆಕ್ ಮಾಡ್ಲಿ. ಹಾ, ಓಕೆ, ನೋಡೋಣ ಬರ್ರಿ ಈಗ. ಈ ಮಕ್ಕಳು ಹೆಂಗ್ ಬರ್ದಾರ ಅಂತ. ವರ್ಡ್ಸ್ ಶಬ್ದಗಳು. ದಸರ ಎಸ್ ಗರಗ ಸರಸ ಅರಸ ಸರಸರ ದರಗ ರಸರಸ ಆಟ ಊಟ ಪಟ. Ten out of ten, good. ನೀನು ಹಿಂಗೆ ಬರ್ದಿಲ್ಲ.
ಹ್ಮ್ ಎಸ್, ಇವಳು ten out of ten. Okay, good, ಚೆನ್ನಾಗಿ ಬರ್ತೀರಿ. ನೆಕ್ಸ್ಟ್ ಈಗ ಮೇಡಮ್ ಮೇಡಮ್ ವರ್ಡ್ಸ್ ಕೇಳ್ತಾನೆ, ಎಲ್ಲರಿಗೂ ಹೇಳಕ್ ಬರ್ಬೇಕು, ಎಲ್ಲರಿಗೂ ಬರ್ಬೇಕು. ಈ ತಪ್ಪಾಗತ್ತೀರಿ ನೀವು. ಆ ಮತ್ತೆ ಕಗನೆ ಬಿಡ್ಬಾರ್ದು ಅದನ್ನ, ಮತ್ತೆ ಕಲಿಬೇಕು, ಮತ್ತೆ ದಿನ ಬರ್ಸನಿ ಪೇಟ ಆತ. ಬಾಯ್ ಬಾಯ್.